ಇವರಿಗೂ ಕೂಡ ವಿಶೇಷವಾದ ಒಂದು ಪ್ರಶಸ್ತಿಯನ್ನ, ಬಿರುದನ್ನ ನೀಡಲಾಗಿದೆ. ಚಂದ್ರವನ ಸಿರಿ ಎನ್ನುವ ಪ್ರಶಸ್ತಿ. ಒಂದು ಜೋರಾದ ಚಪ್ಪಾಳೆ ಬರ್ಲಿ. ನೀವು ಕರುನಾಡಿನ ಸಿರಿ ಅಷ್ಟೇ ಅಲ್ಲ, ಚಂದ್ರವನ ಸಿರಿ ಪ್ರಶಸ್ತಿಗೆ ಭಾಜನರಾದಂತಹ ಮಾನ್ಯ ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರು ಹಾಗೆ ನಿಕಟಪೂರ್ವ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಅವರಿಗೆ ವಿಶೇಷವಾದ ಅಭಿನಂದನೆಗಳು. ಚಂದ್ರವನ ಸಿರಿ ಪ್ರಶಸ್ತಿಗೆ ಭಾಜನರಾಗಿದ್ದಕ್ಕೆ ಎಚ್ ಡಿ ದೇವೇಗೌಡರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರೊಟ್ಟಿಗೆ ಈಗಾಗಲೇ ವೇದಿಕೆಯಲ್ಲಿದ್ದಾರೆ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂತಹ ಮಾಜಿ ಸಚಿವರು ಆದಂತಹ ಸಿ ಎಸ್ ಪುಟ್ಟರಾಜುರವರು ಆಗಮಿಸುತ್ತಿದ್ದಾರೆ. ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನ ಮಂತ್ರಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ. ಅಂತೆಯೇ ಧ್ಯಾನ ಮಂದಿರದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಆಗಮಿಸಿದ್ದಾರೆ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಅವರು. ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಜಿ ಟಿ ದೇವೇಗೌಡರು ಕೂಡ ಆಗಮಿಸಿದ್ದಾರೆ. ಸ್ವಾಗತ ಸಮಿತಿಯ ಮಾನ್ಯ ಅಧ್ಯಕ್ಷರಾದಂತಹ ಸಿ ಎಸ್ ಪುಟ್ಟರಾಜುರವರು, ಮಾಜಿ ಸಚಿವರು ಆಗಮಿಸಿದ್ದಾರೆ. ನಲ್ಮೆಯ ಸ್ವಾಗತ. ಹಾಗೆ ಸ್ವಾಗತ ಬಹುಶಃ ಎಸ್ ಎಂ ಕೃಷ್ಣರವರು ಕೂಡ ನಮ್ಮ
ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾರೊಳಗೆ ತುಪ್ಪವ ಗಂಟಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನಾರೂ ಕಾಣದಂತಿರಿಸಿದೆ, ನೀನೆನಿಸಿದ ಭೇದಕ್ಕೆ ಬೆರಗಾದನೆಯ ರಾಮನಾಥ. ಬಸವಾದಿ ಪ್ರಮಥರನ್ನ, ಪೂಜ್ಯ ಗುರುದೇವರನ್ನ ತನ್ಮನದಲ್ಲಿ ಸ್ಮರಿಸಿ, ಲಿಂಗೈಕ್ಯ ಪೂಜ್ಯ ಮರಿದೇವರ ಮಹಾಸ್ವಾಮಿಗಳವರನ್ನ ಸ್ಮರಿಸಿಕೊಳ್ತಾ.
ಸುರೇಶ್ ಅವರು ಆಗಮಿಸಿದ್ದಾರೆ. ಕೆಆರ್ಐಡಿಎಲ್ನ ಮಾಜಿ ಅಧ್ಯಕ್ಷರು, ಅವರಿಗೂ ನಲ್ಮೆಯ ಸ್ವಾಗತ. ಉಪಾಧ್ಯಕ್ಷರಾದಂತಹ ಸಚ್ಚಿದಾನಂದರು, ಸಮಾಜ ಸೇವಕರು, ನಮ್ಮ ಸ್ವಾಗತ ಸಮಿತಿಯ ಉಪಾಧ್ಯಕ್ಷರು ಆಗಮಿಸಿದ್ದಾರೆ.
ಶಾಸಕರಿಗೂ ವಂದನೆಗಳು. ಹಾಗೆ ಬಳ್ಳಾರಿಯ ಕಲ್ಯಾಣ ಮಠದ ಪೂಜ್ಯರು ಆಗಮಿಸಿದ್ದಾರೆ, ಅವರಿಗೂ ವಂದನೆಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕಲ್ಯಾಣ ಮಠದ ಪೂಜ್ಯರು ಅವರಿವರೆನ್ನದೆ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಮೆರುಗನ್ನ ಕೆಆರ್ಪೇಟೆ ತಾಲೂಕು ಘಟಕದ ಅಧ್ಯಕ್ಷರು ಧನಂಜಯ್ ಕುಮಾರ್ ಅವರು, ಪದಾಧಿಕಾರಿಗಳು ನಮ್ಮ ತ್ರಿನೇತ್ರ ಮಹಂತ ಸ್ವಾಮಿಗಳಿಗೆ ಗೌರವ ಸಮರ್ಪಣೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಹಾಗೆ ಸಂಸ್ಕೃತ ಆಗಮ ಪಂಡಿತರು ವಿದ್ವಾನ್ ಚಂದ್ರಶೇಖರಯ್ಯರವರು ಕೂಡ ಒಂದು ಬೆಳ್ಳಿಯ ಗಣಪತಿಯನ್ನ ನೀಡೋ ಮುಖೇನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಮುಂದಾಗ್ತಿದ್ದಾರೆ. ಅಂತೆಯೇ ಇವತ್ತು ಮರಿದೇವ ಶಿವಯೋಗ ಚರಿತೆ ಕೃತಿಯನ್ನ ರಚಿಸಿದಂತಹ ಗಿರಿಜಾಪತಿ ಸರ್ ಅವರು ಅವರ ಕುಟುಂಬ ಸಮೇತರಾಗಿ ಪೂಜ್ಯರಿಗೆ ಭಕ್ತಿ ಸಮರ್ಪಣೆಯನ್ನ ಮಾಡಲಿಕ್ಕೆ ಬರ್ತಿದ್ದಾರೆ. ವಾಗಿ ನಡೀಲಿಕ್ಕೆ ಶ್ರೀಮಠದ ಜೊತೆ ಕೈ ಜೋಡಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಕಾರ್ಯದರ್ಶಿಗಳಾದಂತಹ ಎಂ ರುದ್ರೇಶ್ ಅವರಿಗೆ, ಉಪಾಧ್ಯಕ್ಷರಾದಂತಹ ಸಚ್ಚಿದಾನಂದ್ರವರಿಗೆ ಗುರುಕೃಪೆ ಹೆಚ್ಚು ಪ್ರಾಪ್ತಿಯಾಗಲಿ ಅಂತ ಬೇಡ್ತಾ ಜಿ ಟಿ ದೇವೇಗೌಡರಿಗೂ ಕೂಡ ವಂದನೆಗಳು. ಹಾಗೆ ಈ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದಂತಹ ರಾಜಕೀಯ ಧುರೀಣ ದ್ವಯರು.
ಇದು wrightnews.